ನೋಡಿ ಹಂಗೆ ಹಂಗೆ ಪೀಸ್ ಹೆಂಗೈತೆ. ಮಿಕ್ಸಿಂಗ್ ಹೊಡೀರಿ ಚಿಕನ್ ಹಾಕ್ಬಿಟ್ಟು. ನೋಡಿ, ಈ ಥರ ಸಿಂಪಲಾಗಿ ಮಾಡ್ತಾ ಇರಬೇಕು, ತಿಂತಾ ಇರಬೇಕು.
ಬಿಟ್ಟ ಬಿಟ್ಟ.
ಸೊ ಮಧುರ, ಹ್ಯಾಪಿ ಬರ್ಡೇ ಮಧುರ. ಏನು ಹೇಳಕ್ ಇಷ್ಟಪಡ್ತೀರಾ? ಹಚ್ಚದಪ್ಪ ಬೆಂಕಿ. ನೋಡಿ, ಒಂದು ಕಲರ್ ಇದೆಯಾ, ಬಣ್ಣ ಇದೆಯಾ, ಏನಿದೆ, ನ್ಯಾಚುರಲ್. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಪ್ಪ ಮ್ಯಾಟ್ರ್ ಅಂದರೆ, ಸೊ ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ಸ್ ನೋಡ್ತಿದ್ರೆ ಗೊತ್ತಿರುತ್ತೆ, ನಾವು ಟ್ರಿಪ್ಗೆ ಹೊಂಟಿದ್ದೀವಿ. ಸೊ ಆಲ್ರೆಡಿ ಚಿಕ್ಕಮಂಗ್ಳೂರ್ನ ಒಂದೆರಡು ಪ್ಲೇಸ್ನ ಕವರ್ ಮಾಡಿ ಇವತ್ತು ಆಲ್ರೆಡಿ ರೂಮಿಗೆ ಬಂದಿದ್ದೀವಿ. ಸೊ ಹಲವಾರು ಪ್ಲೇಸಸ್ ನೋಡಿದ್ವಿ, ಆದರೆ ಚಾರ್ಜ್ ಇಲ್ದಿದ್ರಿಂದ ಕವರ್ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಇವಾಗ ಏನು ಅಂದರೆ ರೂಮಿಗೆ ಬಂದು ಸ್ಟೇ ಆಗಿದ್ದೀವಿ. ನೈಟು ನಾನ್ ವೆಜ್ಜು ಊಟ ಫುಲ್ಲು ಇವತ್ತು ಚಿತಾಲ್ ಪತಾಲಾಗಿ ಮಾಡಿಬಿಟ್ಟು ನಾಳೆ ಹಲವಾರು ಪ್ಲೇಸ್ನ ಕವರ್ ಮಾಡಿ ನಾಡ್ದು ಧರ್ಮಸ್ಥಳಕ್ಕೆ ಹೋಗೋ ಪ್ಲ್ಯಾನು. ಎಲ್ಲ ಚಿತಾಲ್ ಪತಾಲಾಗಿ ಜಾಲಿ ಜಾಲಿ ಇದೆ. ಸೊ ಫಸ್ಟು ನಮ್ಮ ರೂಮ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ, ಇರ್ಬೋದು. ಸೊ ಇದೆಲ್ಲ ಇಗ್ನೋರ್ ಮಾಡಿ, ಇವಾಗ ಜಸ್ಟ್ ಮಾತಾಡ್ಕೊಂಬಂದು ಆದ್ರಿಂದ ಈ ಥರ ಅಂಡಿದೆ, ಆಮೇಲೆ ಕ್ಲೀನ್ ಮಾಡ್ತೀವಿ. ಸೊ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ರೂಮ್ ಮಾತ್ರ ಸಕ್ಕತ್ತಾಗಿದೆ, ಫ್ಯಾಂಟಾಸ್ಟಿಕ್ ಮಾಲ್ರಲೆಸ್. ಮತ್ತು ಈ ಕಡೆನೂ ಕೂಡ ಇಲ್ಲಿ ಬೆಡ್ಡು, ಅಲ್ಲೂ ಬೆಡ್ಡು, ಇಲ್ಲೂ ಬೆಡ್ಡು, ತುಂಬ ದೊಡ್ಡದೇ. ಸೊ ಸಖತ್ತಾಗಿದೆ ರೂಮ್ ಕೂಡ. ಸೊ ಈ ಕಡೆಯಿಂದ ವ್ಯೂನು ನೋಡ್ಬೋದು. ಸೊ ಅಲ್ಲಿ ಮೇಯ್ನ್ ರೋಡು. ಸೊ ಈ ಕಡೆ ಎಲ್ಲ ಮನೆಗಳು, ಬಾಯ್ಸ್ ಎಲ್ಲ ಅಡುಗೆ ಮಾಡ್ತವ್ರೆ. ಸೊ ಇದು ವಾಶ್ರೂಮು, ಎರಡಿದೆ ವಾಶ್ರೂಮ್ ಕೂಡ. ಸೊ ತೋರಿಸ್ಬೇಕು ಗುರು ಅದೆಲ್ಲ. ಸೊ ನೋಡ್ತಿದ್ರೆ ಇದೆಲ್ಲ ರೂಮ್ಸೇ, ಕಂಪ್ಲೀಟ್ ರೂಮ್ಸು. ಇದು ಕೂಡ ರೂಮ್ಸು, ಇದು ರೂಮ್ಸು, ಎಲ್ಲ ರೂಮ್ಸು. ಮತ್ತು ಅದು ರಿಸೆಪ್ಷನ್, ಚೆಕ್ ಇನ್ ಚೆಕ್ಔಟ್ ಎಲ್ಲ ಅಲ್ಲೇ. ಸೊ ಬನ್ನಿ, ಇವಾಗ ನಾವೆಲ್ಲಿ ಅಡುಗೆ ಮಾಡ್ತಿದ್ದೀವಿ ಅನ್ನೋದನ್ನ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಪಟ್ ಪಟ್ ಅಂತ. ಸೊ ಇದು ವೈಫೈ ಕೂಡ ಇದೆ. ಸೊ ಇಲ್ಲೇ ಬಾಯ್ಸು ಅಡುಗೆ ಮಾಡ್ತಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ಫಸ್ಟು ರೈಸು. ಇವತ್ತು ಏನೇನು ಮಾಡ್ತಾ ಇರೋದು?
ಇವತ್ತು ಇವಾಗ ಸದ್ಯಕ್ಕೆ ವೈಟ್ ರೈಸು, ಚಿಕನ್ ಕರಿ, ಮತ್ತೆ ನೈಟ್ಗೆ ಕಬಾಬು, ಫ್ರೆಂಚ್ ಫ್ರೈಸ್, ನಗೆಟ್ಸ್ ಎಲ್ಲ ಇಲ್ಲೈತೆ ಹುಡುಗರಿಗೆ.
ಎಲ್ಲ ಇಲ್ಲಿ ಸ್ಟಾಕ್ ಇದೆ, ನೋಡ್ತಿದ್ದೀರಾ ಎಲ್ಲ. ಸೊ ಎಲ್ಲ ಇವತ್ತು ಚಿತಾಲ್ ಪತಾಲಾಗಿ ಊಟ ಮಾಡ್ಕೊಂಡು ಹೋಗೋದು. ಮಧ್ಯಾಹ್ನನೂ ಊಟ ಮಾಡಿಲ್ಲ ಅದಕ್ಕೋಸ್ಕರ. ಇದು ಕೂಡ ರೂಮು, ಆದರೆ ನಾವು ಇದನ್ನ ಬುಕ್ ಮಾಡಿಲ್ಲ. ಸೊ ಇದು ಕೂಡ ರೂಮು, ಬರೀ 3 ಬೆಡ್ ಇದೆ, ಆದ್ದರಿಂದ ಇದನ್ನು ತೊಗೊಂಡಿಲ್ಲ ನಾವು. 4 ಬೆಡ್ಡು, ಸಾರಿ ನಮ್ಮದ್ರಲ್ಲಿ 5 ಬೆಡ್ ಇದೆ. ಸೊ ಇದು 3 ಬೆಡ್ಡಿನ ರೂಮು. ಚಿಕ್ಕವ್ರಿಗೆ ಬೇಕಂದರೆ ಇಲ್ಲಿಗೆ ಬರ್ಬೋದು. ಸೊ ಚಿಕ್ಕಮಗಳೂರು ಇದು ಮೇನ್ ರೋಡು. ಸೊ ಫುಲ್ಲು ಸಖತ್ ಸೈಕು. ನಮಗೆ ಆ್ಯಕ್ಚುಲಿ ಹೋಟೆಲ್ ಫುಡ್ಡು ಸೆಟ್ ಆಗಿಲ್ಲ, ಆದ್ದರಿಂದ ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಲ್ಮೋಸ್ಟ್ ಸ್ಟವ್ ಇವೆಲ್ಲ ತೊಗೊಂಡ್ಬಂದಿದ್ವಿ ಆಲ್ರೆಡಿ. ಸೊ ಚಿಕನ್ ಇಲ್ಲೇ ಹೋಗ್ಬಿಟ್ಟು ಲೋಕಲ್ ವೆಂಡರ್ಸ್ ಹತ್ರ ತೊಗೊಂಡು ಬಂದು ಇವಾಗೆಲ್ಲ ಮಾಡ್ಕೊತಿದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಮಾಡ್ತವ್ರೆ, ಪ್ರೊಸೆಸಿಂಗಲ್ಲಿದೆ. ಸೊ ಎಲ್ಲ ಮಾಡಿ ತೋರ್ಸೋಣ. ಸೊ ಜಾಲಿ, ಎಲ್ಲ ಜಾಲಿ ಜಾಲಿ Full ready.
ಜಾಲಿ ಜಾಲಿ.
ಸೊ ಇವಾಗ ರೈಸ್ ಆದಮೇಲೆ ಫ್ರೈ ಮಾಡಿ, ಕಬಾಬ್ ಮಾಡಿ, ಆಮೇಲೆ ಅವನು ತಿನ್ನೋದು ಇನ್ನೂ ಬಾಕಿ. ಸೊ ಪಟ್ ಪಟ್ ಅಂತ ಮಾಡೋಣ ಬನ್ನಿ. ಕಬಾಬ್ ಕಬಾಬ್ ಕಲಿಸ್ತಾ ಇದ್ದೀವಿ ಕಬಾಬ್. ಏ ಪಕ್ಕ ಆಯ್ತು ಕಬಾಬ್ ಮಸಾಲೆ. ನೋಡಿ ಹಂಗೆ ಹಂಗೆ ಪೀಸ್ ಹೆಂಗೈತೆ ಅಣ್ಣ, ಕರೆಕ್ಟ್ ಐತಾನೆ ನೋಡಿ. ಏಯ್, ನಿಧಾನ ಕುಕ್ರೋ.
ಏನೋ ಭಯ ಬೀಳ್ತೀರಪ್ಪ.
ಚಿಕನ್ ಮಸಾಲ,
ಚಿಕನ್ ಏನೋ ಒಂದು ಮಾಡ್ತಾ ಇದೀವಿ ಇವತ್ತು.
ಎಣ್ಣೆ,
ಊಟ ಏನೋ ಒಂದು ಐತೆ ಅಷ್ಟೇ.
ಚಿಕನ್, ಒಟ್ನಲ್ಲಿ ಚಿಕನ್ ಐಟಮ್ ನೋಡಿ. ಫಸ್ಟು ಈರುಳ್ಳಿ ಹಾಕ್ದೆ.
ಕರ್ಬೇವು ಹಾಕಿಲ್ಲ, ಹಾಕಲ್ಲ ಹಂಗೆ.
ಇರೋ ಮಚ್ಚ.
ಇರೋ ಇರೋ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು.
ತಗೊಳ್ರಿ.
ಕಬಾಬ್ ರೆಡಿ ಇದೆ.
ಮಾಡ್ತೀವಿ ಮಚ್ಚ, ಬರ್ಲಾ ಒಂದ್
ಇನ್ನೇನು ಎಣ್ಣೆಗೆ ಹಾಕ್ಬಿಟ್ಟು ಚಟಾಪಟ್
ಆರಾಮಾಗಿ ಹಿಂಗ್ ಹಿಂಗ್ ಮಾತಾಡ್ಕೊಂಡು.
ಚಟಾಪಟ್ ಚಟಾಪಟ್ ಅಂತ ಹಾಕ್ತಿರೋದು ಎಣ್ಣೆ. ಇವಾಗ ಒಗ್ಗರಣೆ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ.
ಇನ್ನೂ ರೋಸ್ಟ್ ಆಗ್ದಿರೋ.
ಈಗ ಹೋಗ್ತಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸಾಕಲ್ಲ.
ಓ, ಇಬ್ರಿಬ್ರು ಮಾಡ್ತಾ ಇರೋದು ಇಲ್ಲಿ ಅಡುಗೆನ. ಹಿಂಗೆ ಒಂದೆರಡು ಮೊಟ್ಟೆ ಹೊಡೆದಾಕು, ಮೊಟ್ಟೆ ಬುರ್ಜಿ ಆಗುತ್ತೆ ಅಷ್ಟೇ. ಇದಕ್ಕೆ ಮೊಟ್ಟೆ ಹಾಕ್ರೆ ಮೊಟ್ಟೆ ಬುರ್ಜಿ. ಟೊಮೊಟೊ, ಇವಾಗ ಟೊಮೊಟೊ ಹೋಗ್ತಿದೆ.
ಸಾಕ್ಬಿಡು, ಚೆನ್ನಾಗಿ ತೊಳೆದು ಚಿಕನ್.
ಹಾಂ, ನಾನೇ ತೊಳ್ದಿರೋದು ಮೂರು ಸತಿ.
ನೀರ್ ಹಾಕ್ ತೊಳ್ದ್ರ, ಇದ್ ಹಾಕ್ ತೊಳ್ದ್ರ?
ಮೂರು ಸತಿ ತೊಳ್ದಿದ್ದೀನಿ ಚಿಕನ್ ನಾನೇ.
ಯಾರ್ ತೊಳ್ದಿದ್ದು?
ಮಿಕ್ಸಿಂಗ್ ಹೊಡೀರಿ ಚಿಕನ್ ಹಾಕ್ಬಿಟ್ಟು. ನೋಡಿ, ಈ ಥರ ಸಿಂಪಲಾಗಿ ಮಾಡ್ತಾ ಇರ್ಬೇಕು, ತಿಂತಾ ಇರ್ಬೇಕು.
ಚಟಪಟ ಚಟಪಟ ಅನ್ಸ್ನಾ?
ನೋಡಿ, ಒಂದು ಕಲರ್ ಇದೆಯಾ, ಬಣ್ಣ ಇದೆಯಾ, ಏನಿದೆ, ನ್ಯಾಚುರಲ್. ಲೈಟಾಗಿ ಉಪ್ಪು ಹಾಕ್ರಿ.
ಸ್ಮೆಲ್ ಹೋಗ್ಲಿ.
ಆ ಟಾಟಾ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು,
ಚಟಪಟ ಚಟಪಟ.
ಸುತ್ತ ಹಾಕೋ, ಸುತ್ತ ಹಾಕೋ.
ಅರಿಶಿನ.
ಏ, ಅಷ್ಟು ಹಾಕ್ಬೇಡ, ಸಾಕು.
ಸಾಕು. ಅದೇನಿದ ಮಸಾಲ ಪೌಡ್ರ?
ನಂತರ ಚೆನ್ನಾಗಿ ಒಂದು ಎರಡು ಸತಿ ಮಿಕ್ಸ್ ಕೊಡಿ. ನೋಡಿ, ಈ ಥರ ಕಲ್ಲರ್ ಬಿಡೋ ಗಂಟ ಮಿಕ್ಸ್ ಹೊಡಿಬೇಕು.
ಅದು ಹಸಿ.
ನೋಡಿ, ಚಿಕನ್ ಫ್ರೈ ರೆಡಿ ಆಯ್ತು ಇವಾಗ. ಇವಾಗ ಒಂಚೂರು ನೀರು ಹಾಕ್ಬಿಟ್ಟು ಗ್ರೇವಿ ಥರ ಮಾಡೋದೆ. ಎಷ್ಟು ಚೆನ್ನಾಗಿದೆ.
ಆ ಕವರ್ ಕೊಡು.
ಮಸಾಲ,
ಓಯ್, ಹೋಗಲೇ.
ಗರಂ ಮಸಾಲ ಆಯ್ತು. ಇವಾಗ ಚಿಲ್ಲಿ ಪೌಡ್ರು.
ಸ್ವಲ್ಪ ನೀರ್ ತರ ಮಾಡ್ಕೊ ಮಗ.
ಹ್ಞೂ ಅಣ್ಣ, ನೀರ್ ಹಾಕ್ತೀನಿ ಇವಾಗ ಒಂದು 2 ನಿಮಿಷ.
ಗೆಳೆಯರೆ, ಇವಾಗ ಲೊಕೇಶನ್ ಶಿಫ್ಟು. ಎಂತಕಂದ್ರೆ ಅಲ್ಲಿ ಜನ ಬಂದರು, ಅದರಿಂದ.
ಏಂತಕ್ಕಂದ್ರೆ ಗೆಳೆಯರೆ, ನಿಮಗೆ ನಾಳೆ ಬೆಳಿಗ್ಗೆ ಗೊತ್ತಾಗುತ್ತೆ. ನಾವು ರೂಮ್ ಖಾಲಿ ಮಾಡೋ ಅಷ್ಟೊತ್ತಿಗೆ ಸೈಕಾಗಿರುತ್ತೆ ಇವಾಗ.
ಇನ್ನು ಅಷ್ಟೇ, ಇನ್ನು ಒಂಚೂರು ಕುದಿಸ್ಬಿಟ್ಟು ಅದು ಹಾಕೋದು ಅಷ್ಟೇ. ಎಲ್ಲ ಫೈನಲ್ ತೋರಿಸ್ತೀನಿ. ಸೊ ಮಧುರ, ಹ್ಯಾಪಿ ಬರ್ಡೇ ಮಧುರ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹಚ್ಚದಪ್ಪ ಬೆಂಕಿ.
Happy birthday
Birthday to you, happy birthday to you,
time pass.
to you, birthday to you, may God bless you, may God bless you.
Unneducated fruits. ನೋಡಿ, ಬರೀ ಕ್ರೀಮ್ ಹಾಕಿದ್ದಾರೆ ಬೇಕ್ರಿ ಅವರು. ಏನು ಹೇಳಿ? ಫೋಟೋ ಹಿಡಿಬೇಕು ಒಂದು. ಸರಿ, ಒಂದು ಇಬ್ರು. ಮದನ್ ಬರ್ತಡೇ, ಹ್ಯಾಪಿ ಬರ್ಡೇ. ಅಲ್ಲೇ ಟೇಸ್ಟ್ ಮಾಡ್ತಾರೆ. ಹೆಂಗೈತಾ ಬೊಂಬಟ್ಟ? ಹೌದಾ? ಪಕ್ಕನ ತಿನ್ಬೋದಾ? ನೋಡೋಣ. ಹಾಂ, ಬಂದೆ. ಏ, ಒಂದು ನಂಬರು, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಸೊ ರೆಡಿ ಟು ಈಟ್. ಹೆಂಗಿದೆ?
ಎಣ್ಣೆ ಹಾಕ್ಬೇಕು.
ಚೆನ್ನಾಗಿದಾ? ಹೆಂಗೈತೆ ಅಕ್ಷಯ್?
ನೀನ್ ತಿಂತಾ ಇದ್ಯಾ?
ನಿಂಗೆ ಬೊಂಬಾಟ್ ಭೋಜನ.
ಮದನು.
ಅವರೇ ಭಟ್ರು ಇವರಿಬ್ರು, ಅಸಿಸ್ಟೆಂಟ್ ಶೆಫು. ಸೊ ಇವಾಗ ಫ್ರೆಂಚ್ ಫ್ರೈಸ್ ಮಾಡ್ತವ್ರೆ, ನೆಕ್ಸ್ಟ್ ಕಬಾಬು.
ಅಷ್ಟೇ ಬಿಡ, ಆಯ್ತು.
ಬಿಟ್ಟ ಬಿಟ್ಟ.
ಏ, ಕಡಿಮೆ
ಕಬಾಬ್ ಕಬಾಬು ಬಿಸಿ ಬಿಸಿ.
ಏಯ್, ಕಡಿಮೆ ಹಾಕೋ ಬೆಂಕಿ, ಕಡಿಮೆ ಹಾಕೋ ಅಮ್ಮ.
ಏಯ್, ಮೆತ್ತಗ್ ಬಿಡ, ಟಾಪ್ ಟಾಪ್ ಬಿಡ್ತೀಯ. ಮಕ.
ಸೊ ಗೆಳೆಯರೆ, ಎಲ್ಲ ಇವಾಗ ಮುಗೀತು. ಸೊ ಫುಲ್ಲು ಟಯರ್ಡು, ಹೋಗಿ ಮಲ್ಕೊಂತೀವಿ ಇವಾಗ. ರೂಮ್ ಕಂಡೀಷನ್ ನೋಡೋಕ್ಕಾಗ್ತಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಶೃಂಗೇರಿಗೆ ಹೋಗ್ಬೇಕಾ? ಎಲ್ಗಣ?
ನಾಳೆ ಬೆಳಿಗ್ಗೆ ಶೃಂಗೇರಿ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ನಾನೇ ಡ್ರೈವರು.
ಹಾಂ, ನಮ್ಮ ಅಣ್ಣನೇ ಡ್ರೈವರು. ಸೊ ಶೃಂಗೇರಿಗೆ ಹೋಗ್ಬಿಟ್ಟು ಕಲ್ಯಾಣಿಗೆ ಬಿದ್ದೊಳೋದು, ಬಾತ್ರೂಮ್ ನೋಡೋಕೈತಿಲ್ಲ. ಸೊ ಹೋಗ್ಬಿಟ್ಟು ಫುಲ್ಲು ಜಿತಾಲ್ ಪತಾಲ್ ಮಾಡೋಣ. ನಾಳೆ ಸಿಗೋಣ ಫ್ರೆಂಡ್ಸ್. ಸೊ ಸಾರಿ ಸ್ನೇಹಿತರೆ. ಸೊ ಯಾರೆಲ್ಲ ಹೊಸ್ದಾಗಿ ಚಾನಲ್ ವಿಸಿಟ್ ಮಾಡಿದ್ದಾರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ take care, bye bye guys.